ಓಕೆ, ಇನ್ನೇನು ಬೆಂಗಳೂರು ನಗರ ಬಾಣಸ್ವಾಡಿ. ಅಬ್ಬಾ ಅಬ್ಬಾ, ಇದು ಯಾವ್ದು ರೀ? ಚಿನ್ನದ? ಈ ಕಡೆ ಬನ್ನಿ, ಈ ಕಡೆ. ಮಂಗಲ್ಯ ಸರ HBT. Okay, good. Next narcotics. ಇದು ಕ್ರಿಸ್ಟಲ್ಲ?
ಹಾಂ ಸರ್, ಬ್ರೌನ್ ಇದು ಬಂದು ವೈಟ್ ಇದೆ, ಇದು ಕ್ರಿಸ್ಟಲ್ ಸರ್, ಎರಡು ಕ್ರಿಸ್ಟಲ್ ಸರ್.
ಇದು
ಕಲರ್ ಮಾತ್ರ
ಏನು ಡಿಫ್ರೆನ್ಸು?
Quality brown.
ಹಾಂ, ಓಕೆ. ನೆಕ್ಸ್ಟ್ ಯಲಹಂಕ. ಇದೆಲ್ಲ ಏನು ಅಂದರೆ ಇದು ಮಾಡಿದ್ರ ಅವರು, ಕರಗಿಸ್ಬಿಟ್ಟಿದ್ರ?
ಬಿಸ್ಕೆಟ್ಸ್.
ಮೊಬೈಲ್ ಫೋನ್ ಯಾವುದಿದೆ? ಐಫೋನ್ ಯಾವುದು ಇಲ್ವಾ? ಎಲ್ಲ ಸ್ಯಾಮ್ಸಂಗಾ? ಓಕೆ, thank you. ಏನಪ್ಪ
ಸರ್
ಬ್ಯಾಗಲ್ಲಿ ಹೋಗಿದ್ದ? ಡೈಮಂಡ್ಸ್ ಇದು?
ಬ್ಯಾಗ್ ಥೆಫ್ಟ್ ಆಗಿದೆ ಸರ್. ಇದು ಡೈಮಂಡ್ ರಿಂಗ್ಸ್ ಇದೆ ಸರ್, ರೋಲೆಕ್ಸ್ ವಾಚ್.
ಇದು ಡೈಮಂಡ್ ಇದು?
Yes, diamonds. ಇದು ಸೆಲೆಕ್ಟೆಡ್ ಡೈಮಂಡ್ ಯಾವ ಬ್ಯಾಗಲ್ಲಿದೆ
ಯಾವ್ದು ಈ ಬ್ಯಾಗಲ್ಲಿ ಇಟ್ಟಿದ್ದು? ಹ್ಞೂ
ಸರ್, ಒಂದು ನಿಮಿಷ ಸರ್, ಒಂದು ನಿಮಿಷ, ವೆಂಕಟ ತೆಗೀರಿ.
<laughs>
ಸರ್, ಸ್ವಲ್ಪ ಈ ಕಡೆ ಸರ್.
ಹಾಂ
Sir, come close sir.
Diamond ಅಲ್ಲ, ಹಾಗಾಗಿ
ಸರ್, ಈ ಕಡೆ ಸರ್. ಸಿಪೆ ಸರ್, ಸ್ವಲ್ಪ ಈ ಕಡೆ.
ಹಾಂ, ಇದೇನು?
ಇದು ಸೆಲೆಕ್ಟೆಡ್ ರಿಂಗ್ ಸರ್. ಇದು ಇದೆ ಸರ್, 9 ಲ್ಯಾಕ್ಸ್ ಇದೆ, 9 lakhs.
ಇದೇ ಮೇನಾ? ಹೌದು. ಸಾಲಿಟೇರಾ?
Extra solitaire extra sir.
ಸಾಲಿಟೇರಾ? ಹಾಂ. Watches?
Watch also 9 lakhs sir, Rolex
Okay. ಇದರಲ್ಲಿ ಇಟ್ಟಿದ್ರ ಅವು?
ಎಲ್ಲ ಇದ್ರು.
ಶುರು ಮಾಡೋಣ. ನಮಸ್ಕಾರ ಎಲ್ಲರಿಗೂ. ಈ ವಾರದ ಪೂರಕ ಮಾಧ್ಯಮಗೋಷ್ಠಿಗೆ ಎಲ್ಲ ಮಾಧ್ಯಮ ಮಿತ್ರರ ಸ್ವಾಗತ. ಇವತ್ತು ಬೆಂಗಳೂರು ನಗರ ಪೊಲೀಸರು ಕೆಲವೊಂದು ಸ್ವತ್ತಿನ ಅಪರಾಧಗಳಲ್ಲಿ ಮಾಡಿರ್ತಕ್ಕಂತಹ ಪತ್ತೆ ಕಾರ್ಯಗಳು ಜೊತೆಗೆ ನಮ್ಮ ಮಾದಕ ವಸ್ತುಗಳ ವಿರುದ್ಧದ ಸಮರದಲ್ಲಿ ಸಿಸಿಬಿಯ ಮಾದಕ ದ್ರವ್ಯ ನಿಗ್ರಹ ದಳದ ಪೊಲೀಸರು ಪತ್ತೆ ಹಚ್ಚಿರ್ತಕ್ಕಂಥ ಒಂದು ಪ್ರಕರಣ, ಇವುಗಳ ಬಗ್ಗೆ ತಮ್ಮ ಗಮನವನ್ನು ಸೆಳೀತಾ ಇದ್ದೇವೆ. ಮೊದಲನೇದಾಗಿ ಯಲಹಂಕ ಪೊಲೀಸ್ ಠಾಣೆಯಲ್ಲಿ ಕಳೆದ ವರ್ಷ ಒಂದು ಕಳ್ಳತನದ ಪ್ರಕರಣ ದಾಖಲಾಗಿತ್ತು, ಹಗಲು ಮನೆ ಕನ್ನ ಕಳವು ಪ್ರಕರಣ. ಇದರಲ್ಲಿ ಯಲಹಂಕ ಪೊಲೀಸರು ಈಗ ಈ ಪ್ರಕರಣದಲ್ಲಿ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 180 ಗ್ರಾಂ ಚಿನ್ನದ ಗಟ್ಟಿಗಳು ಇವುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ ಸುಮಾರು 16 ಲಕ್ಷ ರೂಪಾಯಿಗಳು ಅಂತ ಹೇಳಿ ಅಂದಾಜಿಸಲಾಗಿದೆ. ಇದು ಆಗಿರ್ತಕ್ಕಂಥದ್ದು ಕಳೆದ ವರ್ಷ ಫೆಬ್ರವರಿ ತಿಂಗಳಲ್ಲಿ ಮನೆಯಲ್ಲಿ ಬೆಳಗ್ಗೆ ಕೆಲಸಕ್ಕೆ ಹೋಗಿ ಮಧ್ಯಾಹ್ನ ಊಟಕ್ಕೆ ಬಂದು ನಂತರ ಮತ್ತೆ ಹೋಗಿ ವಾಪಸ್ ಬಂದಾಗ ಈ ಕಳ್ಳರು ಫ್ಲಾಟ್ನ ಮುಂಬಾಗಿಲನ್ನು ಮೀಟಿ ಒಳಗೆ ಪ್ರವೇಶಿಸಿ ಕೊಠಡಿಯಲ್ಲಿ ಬೀರಿನಲ್ಲಿಟ್ಟಿರ್ತಕ್ಕಂಥ ಸುಮಾರು 250 ಗ್ರಾಂ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿಕೊಂಡು ಹೋಗಿರ್ತಾರೆ. ಪ್ರಕರಣದ ತನಿಖೆಯನ್ನು ದಾಖಲಿಸಿಕೊಂಡ ಪೊಲೀಸರು ಇದರಲ್ಲಿ ಸಾಕಷ್ಟು ಕೂಲಂಕುಷವಾದಂತಹ ಮಾಹಿತಿಯನ್ನು ಸಂಗ್ರಹಿಸಿ ಅದಾದ ನಂತರದಲ್ಲಿ ಈ ವರ್ಷ ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಕ್ಕಂತಹ ಆರೋಪಿಗಳೇನಿದ್ದಾರೆ ಅವರು ಗುಜರಾತ್ ರಾಜ್ಯದ ಸೂರತ್ ಸಿಟಿ ಸೆಂಟ್ರಲ್ ಜೈಲಿನಲ್ಲಿ ಬಂಧಿತರಾಗಿದ್ದನ್ನು ತಿಳಿದುಕೊಂಡು ಅಲ್ಲಿ ಬಾಡಿ ವಾರೆಂಟನ್ನು ಹಾಕಿ ಅಲ್ಲಿಂದ ಇಬ್ಬರು ಆರೋಪಿಗಳನ್ನು ಬಾಡಿ ವಾರೆಂಟ್ನಲ್ಲಿ ತೆಗೆದುಕೊಂಡು ಬಂದು ಅವರಿಂದ ಈ 180 ಗ್ರಾಂ ಚಿನ್ನದ ಗಟ್ಟಿಗಳನ್ನು ವಶಪಡಿಸಿಕೊಳ್ಳುವಲ್ಲಿ ಯಶಸ್ವಿಯಾಗಿದ್ದಾರೆ. ಆರೋಪಿಗಳೇನಿದ್ದಾರೆ ಅವರಿಬ್ಬರು ಕೂಡ ಗುಜರಾತ್ ರಾಜ್ಯ, ಒಬ್ಬರು ಮಹಾರಾಷ್ಟ್ರ ರಾಜ್ಯದವರು ಮತ್ತು ಇನ್ನೊಬ್ಬರು ಇಬ್ಬರು ಮಹಾರಾಷ್ಟ್ರ ರಾಜ್ಯದವರೇ ಆಗಿದ್ದಾರೆ. ಆದರೆ ಇವರುಗಳ ಮೇಲೆ ಗುಜರಾತ್ ಮತ್ತು ಮಹಾರಾಷ್ಟ್ರ ಈ ಎರಡು ಕಡೆಗಳಲ್ಲಿ ಸಾಕಷ್ಟು ಈ ಕಳ್ಳತನದ ಪ್ರಕರಣಗಳು ದಾಖಲಾಗಿದ್ದಾವೆ. ಕರ್ನಾಟಕದ ಬೇರೆ ಕಡೆಗಳಲ್ಲಿ ಇವರು ಕಳ್ಳತನ ಮಾಡಿರ್ತಕ್ಕಂಥದ್ದು ಹಿಂದೆ ನಡೆದಿದೆ. ಮಾದನಾಯಕನಹಳ್ಳಿ, ಮೈಸೂರು ಸಿಟಿ, ವಿದ್ಯಾಗಿರಿ ಈ ಕಡೆಗಳಲ್ಲಿ ಕಳ್ಳತನ ಮಾಡಿರ್ತಕ್ಕಂಥದ್ದು. ಬೆಂಗಳೂರಿನಲ್ಲಿ ಇದೇ ಮೊದಲ ಬಾರಿಗೆ ಅವರು ಕಳ್ಳತನ ಮಾಡಿ ಈಗ ಸಿಕ್ಕಾಕಿಕೊಂಡಿದ್ದಾರೆ.
ಇದು ಒಂದು ಉತ್ತಮ ಕಾರ್ಯಾಚರಣೆ ಯಲಹಂಕ ಪೊಲೀಸರು ಮಾಡಿದ್ದಾರೆ. ಅವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸುತ್ತೇನೆ. ಅದೇ ರೀತಿಯಲ್ಲಿ ಯಲಹಂಕ ಪೊಲೀಸ್ನವರೇನೆ ರಾತ್ರಿ ವೇಳೆಯಲ್ಲಿ ಮೊಬೈಲ್ ಸರ್ವಿಸ್ ಅಂಗಡಿಯ ಬೀಗ ಹೊಡೆದು ಕನ್ನ ಕಳುವು ಮಾಡಿರ್ತಕ್ಕಂತಹ ಹೊರರಾಜ್ಯದ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 14 ಮೊಬೈಲ್ ಫೋನ್ಗಳನ್ನು, ಒಂದು ಲ್ಯಾಪ್ಟಾಪ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ 1,40,000. ಇದು ಈ ತಿಂಗಳ 12ನೇ ತಾರೀಕು ಆಗಿರ್ತಕ್ಕಂಥದ್ದು. ಮೊಬೈಲ್ ಸರ್ವಿಸ್ ಅಂಗಡಿಯನ್ನು ಅವರು ಕ್ಲೋಸ್ ಮಾಡಿಕೊಂಡು 9ನೇ ತಾರೀಕು ಕ್ಲೋಸ್ ಮಾಡಿ 12ನೇ ತಾರೀಕು ವಾಪಸ್ ಬಂದು ನೋಡಿದಾಗ ಈ ರೀತಿ ಬೇರೆ ಬೇರೆ ಕಂಪನಿಯ ಮೊಬೈಲ್ಗಳು, ಲ್ಯಾಪ್ಟಾಪ್ಗಳು ಹಾಗೂ ಈ ನೆಕ್ ಬ್ಯಾಂಡ್ಗಳು ಅವುಗಳನ್ನೆಲ್ಲ ಕಳ್ತನ ಮಾಡಿದ್ದು ಕಂಡುಬಂದು ಅದನ್ನು ಪೊಲೀಸರಿಗೆ ದೂರನ್ನು ನೀಡಿರ್ತಾರೆ. ಅದರ ತನಿಖೆಯನ್ನು ಕೈಗೊಂಡ ಪೊಲೀಸ್ನವರು 13ನೇ ತಾರೀಕಿನಂದು ಈ ಆರೋಪಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಅವರಿಂದ ಇದರಲ್ಲಿ ಕಳ್ಳತನ ಮಾಡಿರ್ತಕ್ಕಂಥ ಎಲ್ಲ ಮೊಬೈಲ್ ಫೋನ್ಗಳು ಮತ್ತು ಲ್ಯಾಪ್ಟಾಪ್ಗಳು, ಎಲ್ಲ ಸಲಕರಣೆಗಳನ್ನು ಅವರು ವಶಪಡಿಸಿಕೊಳ್ಳಲು ಕೂಡ ಯಶಸ್ವಿಯಾಗಿರ್ತಾರೆ. ಆರೋಪಿಗಳಿಬ್ಬರು ಕೂಡ ಮೂಲತಃ ಒರಿಸ್ಸಾ ರಾಜ್ಯದಾಗಿರುವುದು. ಇಲ್ಲಿ ನಮ್ಮ ಬನ್ನೇರುಘಟ್ಟ ಭಾಗದಲ್ಲಿ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು, ಅಂದರೆ ಒಬ್ಬ ಪ್ಲಂಬರ್ ಆಗಿ ಮತ್ತು ಇನ್ನೊಬ್ಬ ಲಿಫ್ಟ್ ಆಪರೇಟರ್ ಆಗಿ ಕೆಲಸ ಮಾಡಿಕೊಂಡಿರ್ತಕ್ಕಂಥದ್ದು ಕಂಡುಬಂದಿದೆ. ಕಳೆದ 4-5 ವರ್ಷಗಳಿಂದ ಅವರು ಈ ರೀತಿ ಬೆಂಗಳೂರಿನಲ್ಲಿ ವಾಸ ಇರತಕ್ಕಂಥದ್ದು ಕಂಡುಬಂದಿದೆ. ಇನ್ನು ಎರಡನೇದಾಗಿ ಬಸವೇಶ್ವರ ನಗರ ಪೊಲೀಸರು ಎರಡು ಉತ್ತಮ ಕಾರ್ಯಾಚರಣೆಗಳನ್ನು ನಡೆಸಿದ್ದಾರೆ. ಒಂದು, ಈ ಚಿನ್ನಾಭರಣಗಳನ್ನು ಕಳ್ಳತನ ಮಾಡಿರ್ತಕ್ಕಂಥ ಮೂವರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 382 ಗ್ರಾಂ ಚಿನ್ನಾಭರಣ, 286 ಗ್ರಾಂ ಬೆಳ್ಳಿ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ 35 ಲಕ್ಷ ರೂಪಾಯಿಗಳು. ಇದು ಆಗಿರ್ತಕ್ಕಂಥದ್ದು 3ನೇ ತಾರೀಕು ಇದೇ ತಿಂಗಳು ಈ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲಿ ಮನೆಯಲ್ಲಿ ಫಿರ್ಯಾದಿದಾರರ ಮಗ ಮತ್ತು ಇವರೆಲ್ಲ ಕೆಲಸಕ್ಕೆ ಹೋಗಿರ್ತಕ್ಕಂತಹ ಸಂದರ್ಭದಲ್ಲಿ ಅವರು ವಾಕ್ ಮಾಡೋದಕ್ಕೆ ಪಾರ್ಕ್ಗೆ ಹೋಗಿರ್ತಾರೆ. ಅದೇ ಸಂದರ್ಭದಲ್ಲಿ ಫಿರ್ಯಾದಿದಾರರ ಅಣ್ಣ ಬಾಲ್ಕನಿಯ ಬಾಗಿಲನ್ನು ತೆರೆದು ಒಂದು ರೂಮ್ನಲ್ಲಿ ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ. ಅಂತಹ ಸಂದರ್ಭದಲ್ಲಿ ಈ ಕಳ್ಳರು ಒಳಗೆ ಬಂದು ಈ ರೀತಿಯಾಗಿ ಪ್ಲಾಟಿನಂ ಚೈನ್, 3 ಚಿನ್ನದ ಓಲೆಗಳು, ಅಮೆರಿಕನ್ ಡಾಲರ್, ಸನ್ ಗ್ಲಾಸ್ ಈ ರೀತಿ ಬೇರೆ ಬೇರೆ ವಸ್ತುಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗಿರ್ತಾರೆ. ಅದೇ ದಿವಸ ಅದೇ ಭಾಗದಲ್ಲಿ ಇನ್ನೊಂದು ಮನೆ ಕಳ್ಳತನದ ಪ್ರಕರಣವೂ ಕೂಡ ದಾಖಲಾಗಿರ್ತದೆ. ಇದ್ರ ಬಗ್ಗೆ ಪ್ರಕರಣಗಳನ್ನು ದಾಖಲಿಸಿಕೊಂಡ ಬಸವೇಶ್ವರ ನಗರ ಪೊಲೀಸರು ತನಿಖೆಯನ್ನು ಕೈಗೊಂಡು 7ನೇ ತಾರೀಕಿನಂದು ಈ ಇಬ್ಬರು, 6ನೇ ತಾರೀಕಿನಂದು ಇಬ್ಬರು ಆರೋಪಿಗಳನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿರ್ತಾರೆ. ಒಬ್ಬನನ್ನು ಬಂಧಿಸಿ ನಂತರದಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧಿಸಿ ಒಟ್ಟು ಈ ರೀತಿ ಎಲ್ಲ ಈ ಕಳ್ಳತನ ಮಾಡಿರ್ತಕ್ಕಂತಹ ಏನು ಪ್ಲಾಟಿನಂ ಚೈನ್, 3 ಜೊತೆ ಚಿನ್ನದ ಓಲೆಗಳು, ಸನ್ಗ್ಲಾಸ್, 300 ಅಮೆರಿಕನ್ ಡಾಲರ್, 1.5 ಲಕ್ಷ ಬೆಲೆ ಬಾಳತಕ್ಕಂತಹ ರೇಮಂಡ್ ವೈಲ್ ಕಂಪನಿಯ ಕೈಗಡಿಯಾರ, 32 ಗ್ರಾಂ ಚಿನ್ನದ ಚೈನ್, 350 ಗ್ರಾಂ ಚಿನ್ನಾಭರಣ, ಈ ರೀತಿ ಬೇರೆ ಬೇರೆ ವಸ್ತುಗಳನ್ನು ಇವರಿಂದ ವಶಪಡಿಸಿಕೊಂಡಿದ್ದಾರೆ. ಇದು ಕೂಡ ಒಂದು ಉತ್ತಮ ಕಾರ್ಯಾಚರಣೆ ಪೊಲೀಸರು ಮಾಡಿರ್ತಕ್ಕಂಥದ್ದು. ಇವರಿಗೆ 10,000 ರೂಪಾಯಿಗಳ ಬಹುಮಾನವನ್ನು ಘೋಷಿಸ್ತಾ ಇದ್ದೇನೆ.
ನಂತರ ಬಸವೇಶ್ವರನಗರ ಪೊಲೀಸ್ ಠಾಣೆಯಲ್ಲಿ ಇನ್ನೊಂದು ಕುತೂಹಲಕಾರಿಯಾಗಿರ್ತಕ್ಕಂತಹ ಪ್ರಕರಣವನ್ನು ಪತ್ತೆ ಹಚ್ಚಿದ್ದಾರೆ. ಬ್ಯಾಂಕ್ ಲಾಕರ್ನಲ್ಲಿ ಇಟ್ಟಿರ್ತಕ್ಕಂತಹ ಚಿನ್ನಾಭರಣಗಳನ್ನು ಕಳವು ಮಾಡಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು 170 ಗ್ರಾಂ ಚಿನ್ನಾಭರಣ ಒಟ್ಟು ಮೌಲ್ಯ 16 ಲಕ್ಷ ಇದನ್ನು ರಿಕವರಿ ಮಾಡಿದ್ದಾರೆ. ಇದರಲ್ಲಿ ಫಿರ್ಯಾದರೇನಿದ್ದಾರೆ ಅವರು ಬಸವೇಶ್ವರ ನಗರದ ಬ್ಯಾಂಕ್ ಒಂದರಲ್ಲಿ ವ್ಯವಸ್ಥಾಪಕರಾಗಿರ್ತಾರೆ ಮತ್ತು ಅಲ್ಲಿಯೇ ಅವರು ಒಂದು ಲಾಕರ್ ಸೌಲಭ್ಯವನ್ನು ಪಡೆದು ಅಲ್ಲಿ ತಮ್ಮ ಬೆಲೆ ಬಾಳುವ ವಸ್ತುಗಳನ್ನು ಅದರಲ್ಲಿ ಇಟ್ಟಿರ್ತಾರೆ ಮತ್ತು ಅವುಗಳನ್ನು ಕಳೆದ ವರ್ಷ ಮೇ ತಿಂಗಳಲ್ಲಿ ಒಂದ್ಸಲ ನೋಡಿದಾಗೆಲ್ಲ ಇಂಟ್ಯಾಕ್ಟ್ ಆಗಿರೋದು ಕಂಡು ಬಂದಿರುತ್ತದೆ. ಆದರೆ ನಂತರ 30ನೇ ತಾರೀಕು ಡಿಸೆಂಬರ್ನಂದು ಮತ್ತೆ ನೋಡಿದಾಗ ಅದರಲ್ಲಿ 200ರಿಂದ 250 ಗ್ರಾಂ ಚಿನ್ನಾಭರಣಗಳು ಇಲ್ಲದೇ ಇರೋದನ್ನು ಕಂಡುಬಂದು ಅದ್ರ ಬಗ್ಗೆ ಅವರು ಪ್ರಕರಣವನ್ನು ಕೊಟ್ಟಿರುತ್ತಾರೆ. ತನಿಖೆಯನ್ನು ಕೈಗೊಂಡ ಪೊಲೀಸರು ಅದೇ ಬ್ಯಾಂಕ್ನಲ್ಲಿ ಕೆಲಸ ಮಾಡ್ತಕ್ಕಂತಹ ಇಬ್ಬರು ವ್ಯಕ್ತಿಗಳನ್ನು ಸಂಶಯಗೊಂಡು ಅವರನ್ನು ಪರಿಶೀಲಿಸಿ ನೋಡಿದಾಗ ಆ ಇಬ್ಬರು ವ್ಯಕ್ತಿಗಳು ಶಾಮೀಲಾಗಿರ್ತಕ್ಕಂಥದ್ದು ಕಂಡುಬಂದು ಅವರುಗಳನ್ನು ಬಂಧಿಸಿ ಅವರಿಂದ ಈ 170 ಗ್ರಾಂ ಚಿನ್ನಾಭರಣಗಳನ್ನು ಅವರಿಂದ ಇದುವರೆಗೆ ವಶಪಡಿಸಿಕೊಂಡಿದ್ದಾರೆ. ಇದರಲ್ಲಿ ಆರೋಪಿಗಳೇನಿದ್ದಾರೆ ಅವರು ಬ್ಯಾಂಕ್ನ ಎಂಪ್ಲಾಯಿಗಳಾಗಿದ್ದು ಅವರ ಮೇಲೆ ಹಳೆ ಕೇಸುಗಳು ಯಾವುದೂ ಇಲ್ಲ. ಕೊನೆಯದಾಗಿ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯವರು ಈ ಕಾರಿನ ಡಿಕ್ಕಿಯಲ್ಲಿ ಇಟ್ಟಿರ್ತಕ್ಕಂಥ ಬೆಲೆ ಬಾಳುವ ವಸ್ತುಗಳಿರುವ ಬ್ಯಾಗನ್ನು ಕಳ್ಳತನ ಮಾಡಿರ್ತಕ್ಕಂಥವರು ವ್ಯಕ್ತಿಯನ್ನು ಬಂಧಿಸಿ ಆತನಿಂದ ಸುಮಾರು 22.5 ಲಕ್ಷ ಬೆಲೆ ಬಾಳ್ತಕ್ಕಂಥ ವಸ್ತುಗಳನ್ನು ವಶಪಡಿಸಿಕೊಂಡಿದ್ದಾರೆ. ಇದು 11ನೇ ತಾರೀಕು ಮೇ ತಿಂಗಳಲ್ಲಿ ಆಗಿರ್ತಕ್ಕಂಥದ್ದು. ಇದೇ ತಿಂಗಳು ಅವರು ಕೋರಮಂಗಲದಿಂದ ಕಬ್ಬನ್ ಪಾರ್ಕ್ಗೆ ವಾಕ್ ಮಾಡುವ ಸಲುವಾಗಿ ಕಾರಲ್ಲಿ ಬಂದು ಅಲ್ಲಿ ಕ್ವೀನ್ಸ್ ರಸ್ತೆ ಬಸ್ ನಿಲ್ದಾಣದ ಹತ್ತಿರ ಪಾರ್ಕ್ ಒಳಗಡೆ ವಾಕಿಂಗ್ ಅಂತ ಹೋಗಿರ್ತಾರೆ. ಬಟ್ ಕಾರ್ನಲ್ಲೇ ಈ ಬೆಲೆ ಬಾಳ್ತಕ್ಕಂತಹ ಬ್ಯಾಗನ್ನು ಇಟ್ಟಿರ್ತಕ್ಕಂಥದ್ದು ಡಿಕ್ಕಿ ಅದನ್ನು ಅಲ್ಲಿಯೇ ಇದ್ದಂಥ ಓರ್ವ ಡ್ರೈವರ್ ಗಮನಿಸಿ ಅವುಗಳನ್ನು ತೆಗೆದುಕೊಂಡು ಹೋಗಿರ್ತಾನೆ. ನಂತರದಲ್ಲಿ ಅವರು ಈ ಕಳ್ಳತನ ಆಗಿರ್ತಕ್ಕಂಥದ್ರ ಬಗ್ಗೆ ಕಬ್ಬನ್ ಪಾರ್ಕ್ನಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣವನ್ನು ಕೊಟ್ಟಿದ್ದು, ಪ್ರಕರಣದ ತನಿಖೆಯನ್ನು ಕೈಗೊಂಡಂತಹ ಪೊಲೀಸರು ಕೂಲಂಕುಷವಾಗಿ ಪರಿಶೀಲನೆಯನ್ನು ಕೈಗೊಂಡು CCTV ಕ್ಯಾಮೆರಾಗಳನ್ನು ಪರಿಶೀಲಿಸಿ ಮಹಾಲಕ್ಷ್ಮಿ ಲೇಔಟ್ನ ಗಣೇಶ ಬ್ಲಾಕ್ ಹತ್ತಿರ ಓರ್ವ ವ್ಯಕ್ತಿಯನ್ನು ಬಂಧಿಸ್ತಾರೆ ಮತ್ತು ಆತನಿಂದ ಈ ಎಲ್ಲ ಕಳ್ಳತನ ಮಾಡಿರ್ತಕ್ಕಂತಹ ಚಿನ್ನಾಭರಣಗಳನ್ನು ಮತ್ತು ಬೆಲೆ ಬಾಳುವ ವಸ್ತುಗಳನ್ನು, ಅಂದರೆ double band diamond ring with solitaire, diamond ring, ಇನ್ನೊಂದು ರೋಲೆಕ್ಸ್ ವಾಚು ಮತ್ತು ಇತರ ಏರ್ಪಾಟ್ಗಳು, ಈ ರೀತಿ ಎಲ್ಲ ವಸ್ತುಗಳನ್ನು ಇಂಟ್ಯಾಕ್ಟ್ ಆಗಿ ಪೊಲೀಸರು ಆತನಿಂದ ರಿಕವರಿ ಮಾಡ್ತಾರೆ. ಆತ ಆರೋಪಿ ಏನಿದ್ದಾನೆ ಆತನ ಮೇಲೆ ಹಳೆ ಕೇಸುಗಳು ಯಾವುದೂ ಇಲ್ಲ. ಮೂಲತಃ ತಮಿಳುನಾಡಿನವನು, ಬೆಂಗಳೂರಿನಲ್ಲಿ ಡ್ರೈವರ್ ಕೆಲಸ ಮಾಡಿಕೊಂಡು ಇರ್ತಕ್ಕಂಥದ್ದು ಕಂಡುಬಂದಿದೆ. ಅವಕಾಶವನ್ನು ಉಪಯೋಗಿಸಿಕೊಂಡು ಆತ ಈ ರೀತಿಯ ಕಳ್ಳತನ ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಅಂದರೆ ಅವರು ಕಾರನ್ನು ನಿಲ್ಲಿಸಿ ಲಾಕ್ ಮಾಡಿಕೊಂಡು ಕಬ್ಬನ್ ಪಾರ್ಕ್ ಒಳಗಡೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಆತ ನೋಡಿ ಲಾಕ್ ಮಾಡಿರ್ಲಿಲ್ವಾ ಅಥವಾ ಮಾಡಿದ್ರಾ?
ಲಾಕ್ ಮಾಡಿರಲಿಲ್ಲ.
Sir, lock ಆಗಿರಲಿಲ್ಲ
ಲಾಕ್ ಮಾಡದೇ ಇರೋದನ್ನು ಗಮನಿಸಿ ಆತ ಈ ಕಳ್ಳತನವನ್ನು ಮಾಡಿರ್ತಕ್ಕಂಥದ್ದು ಕಂಡುಬಂದಿದೆ. ಆದ್ದರಿಂದ ಸಾರ್ವಜನಿಕರಲ್ಲಿ ನಾವು ಕೋರ್ಕೊಳ್ತಕ್ಕಂಥದ್ದು, ಈ ರೀತಿ ತಾವು ಯಾವುದೇ ಕೆಲಸ ಕಾರ್ಯಗಳಿಗೆ, ವಾಕಿಂಗ್ಗೆ ಅಥವಾ ಯಾವುದೇ ಸಂದರ್ಭದಲ್ಲಿ ಈ ವಾಹನಗಳಲ್ಲಿ ಹೋದಾಗ ಅಲ್ಲಿ ಬೆಲೆ ಬಾಳುವ ವಸ್ತುಗಳನ್ನು ಇಟ್ಕೊಳ್ಳದೇ ಇರತಕ್ಕಂಥದ್ದು, ಅಥವಾ ಒಂದು ವೇಳೆ ಇಟ್ಕೊಳ್ಳಲೇಬೇಕಾದಂತಹ ಸಂದರ್ಭ ಬಂದಲ್ಲಿ ಅದನ್ನು ಡಿಕ್ಕಿ ಒಳಗಡೆ ಅಥವಾ ಕಾಣದ ಹಾಗೆ ಇಡ್ತಕ್ಕಂಥದ್ದು, ಸುರಕ್ಷಿತವಾಗಿ ಇಡ್ತಕ್ಕಂಥದ್ದು ಅತಿ ಮುಖ್ಯ ಆಗ್ತದೆ. ಇಲ್ಲದೆ ಹೋದರೆ ಈ ರೀತಿ ಕಳ್ಳತನಗಳಾಗ್ತಕ್ಕಂಥ ಸಂಭಾವ್ಯತೆ ಇರ್ತದೆ. ಜೊತೆಗೆ ವಾಹನಗಳ ಸುರಕ್ಷತೆಗಾಗಿ ಲಾಕ್ ಮಾಡ್ತಕ್ಕಂಥದ್ದು ಮತ್ತು ಇತರ ಸುರಕ್ಷಿತ ಲಾಕಿಂಗ್ ವ್ಯವಸ್ಥೆಯನ್ನು ಮಾಡ್ತಕ್ಕಂಥದ್ದು ಕೂಡ ಅಷ್ಟೇ ಮಹತ್ವವನ್ನು ಪಡೆದುಕೊಳ್ತದೆ.
ಕಂಪ್ಲೇಂಟ್ ಯಾರೋ ನಟಿ ಅಂತ ಹೇಳ್ತಾರೆ.
ಯಾರಪ್ಪ ಕಂಪ್ಲೇನೆಂಟು? ಕೊರಿಯೋಗ್ರಾಫರಾ? Okay
sir. Dancer sir, Bharatanatyam dancer.
okay okay. ಇನ್ನೊಂದು ಪ್ರಕರಣ, ಬಾಣಸ್ವಾಡಿಯವರು ಮನೆ ಕನ್ನ ಕಳವು ಮಾಡಿರ್ತಕ್ಕಂಥ ಇಬ್ಬರು ವ್ಯಕ್ತಿಗಳನ್ನು ಬಂಧಿಸಿ ಅವರಿಂದ 117 ಗ್ರಾಂ ಚಿನ್ನಾಭರಣಗಳನ್ನು ವಶಪಡಿಸಿಕೊಂಡಿದ್ದಾರೆ. ಒಟ್ಟು ಮೌಲ್ಯ 10 ಲಕ್ಷ ರೂಪಾಯಿಗಳು. ಇದು ಆಗಿರ್ತಕ್ಕಂಥದ್ದು ಏಪ್ರಿಲ್ ತಿಂಗಳಲ್ಲಿ. ಈ ಫಿರ್ಯಾದಾರರ ತಂದೆ ತಾಯಿಯರು ದಿನಾಂಕ 7/4 ಆಂಧ್ರ ಪ್ರದೇಶಕ್ಕೆ ಹೋಗಿರ್ತಾರೆ. ಅದಾದ ನಂತರ ಫಿರ್ಯಾದಾರರು ದಿನಾಂಕ 13/4/20 ಮನೆಗೆ ಬಂದು ನೋಡಿದಾಗ ಮುಂಬಾಗಿಲ ಬಾಗಿಲು ತೆರೆದಿದ್ದು ಮನೆಯ ಒಳಗಡೆ ನೋಡಲಾಗಿ ಬೀರುವಿನಲ್ಲಿ ಇಟ್ಟಿರ್ತಕ್ಕಂತಹ ಬೇರೆ ಬೇರೆ ವಸ್ತುಗಳು ಕಳ್ಳತನ ಆಗಿರ್ತಕ್ಕಂಥದ್ದು. ತನಿಖೆಯನ್ನು ಕೈಗೊಂಡ ಪೊಲೀಸರು ರಾಮಮೂರ್ತಿ ನಗರದಿಂದ ಇಬ್ಬರು ವ್ಯಕ್ತಿಗಳನ್ನು 28 ಏಪ್ರಿಲ್ನಂದು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ ಮತ್ತು ಅವರಿಂದ ಈ ಎಲ್ಲ ಬೆಲೆ ಬಾಳ್ತಕ್ಕಂತಹ ವಸ್ತುಗಳೇನಿದೆ ಅವುಗಳನ್ನು ರಿಕವರಿ ಮಾಡಿರ್ತಾರೆ. ಈ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳೇನಿದ್ದಾರೆ ಅವರುಗಳ ಮೇಲೆ ಹಿಂದಿನ ಪ್ರಕರಣಗಳು ಯಾವುದೂ ಇಲ್ಲ. ಇದರಲ್ಲಿ ಇನ್ನೂ ಇಬ್ಬರು ಆರೋಪಿಗಳು ಬೇಕಾಗಿದ್ದಾರೆ, ಅವರಿಗೆ ಪೊಲೀಸರು ಇನ್ನೂ ಹುಡುಕ್ತಾ ಇದ್ದಾರೆ. ಇನ್ನು ಈಗಾಗಲೇ ಹೇಳಿದಾಗೆ ಸಿಸಿಬಿಯ ಮಾದಕ ದ್ರವ್ಯ ನಿಗ್ರಹದ ದಳದವರ ಒಂದು ಕಾರ್ಯಾಚರಣೆ, ಅದರಲ್ಲಿ ನಿಷೇಧಿತ ಮಾದಕ ವಸ್ತು MDMA crystal ಮಾರಾಟ ಮಾಡ್ತಾ ಇರತಕ್ಕಂಥ ಓರ್ವ ವಿದೇಶಿ ಪ್ರಜೆಯನ್ನು ಬಂಧಿಸಿ ಆತನಿಂದ 2 kg 585 gram MDMA crystal, ಒಂದು ದ್ವಿಚಕ್ರ ವಾಹನ ಮತ್ತು ಒಂದು ಐಫೋನ್ ಅನ್ನು ವಶಪಡಿಸಿಕೊಂಡಿದ್ದಾರೆ. ಇದು ಆಗಿರ್ತಕ್ಕಂಥದ್ದು 14ನೇ ತಾರೀಕು ಸೋಲದೇವನಹಳ್ಳಿ ಭಾಗದಲ್ಲಿ ಅಚ್ಯುತನಗರದ ಮನೆಯೊಂದರಲ್ಲಿ ಈ ರೀತಿ ವಿದೇಶಿ ವ್ಯಕ್ತಿಗಳು ಈ ಕೃತ್ಯವನ್ನು ನಡೆಸ್ತಾ ಇದ್ದು, ಅದರಲ್ಲಿ ಒಬ್ಬನನ್ನು ಈಗ ಬಂಧಿಸಲಾಗಿದೆ. ಇನ್ನೂ ಒಬ್ಬ ಆರೋಪಿಗಾಗಿ ಪೊಲೀಸರು ಇನ್ನೂ ಹುಡುಕ್ತಾ ಇದ್ದಾರೆ. ಇದರಲ್ಲಿ ಈಗಾಗಲೇ ಹೇಳಿದಾಗೆ 1 kg 485 gram ಬಿಳಿ ಬಣ್ಣದ MDMA crystal ಮತ್ತು 1 kg 100 gram brown colour MDMA ಕ್ರಿಸ್ಟಲ್ಗಳನ್ನು ಅವರು ಇದರಲ್ಲಿ ವಶಪಡಿಸಿಕೊಂಡಿದ್ದಾರೆ. ಒಂದು ಐಫೋನ್ ಮತ್ತು ಒಂದು ದ್ವಿಚಕ್ರ ವಾಹನ, ಎಲೆಕ್ಟ್ರಾನಿಕ್ ವೇಯಿಂಗ್ ಮೆಷಿನ್ಗಳನ್ನು ಕೂಡ ಇದರಲ್ಲಿ ರಿಕವರಿ ಮಾಡಲಾಗಿದೆ. ಒಟ್ಟು ಮೌಲ್ಯ ಸುಮಾರು 4 ಕೋಟಿ ಅಂತ ಹೇಳಿ ಅಂದಾಜಿಸಲಾಗಿದೆ. ಆರೋಪಿ ಏನಿದ್ದಾನೆ ಈತ ವಿದೇಶಿ ಮೂಲದನಾಗಿದ್ದು ಆಫ್ರಿಕಾ ದೇಶದ ಒಂದು ದೇಶದ ಪ್ರಜೆಯಾಗಿರ್ತಾನೆ. ಈತ ಬಿಸ್ನೆಸ್ ವೀಸಾ ಮೇಲೆ ಬೆಂಗಳೂರಿಗೆ ಬಂದಿದ್ದು ಈತನನ್ನು ಪೊಲೀಸರು ಈಗ ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಕಳಿಸಿದ್ದಾರೆ. ಇದಿಷ್ಟು ಇವತ್ತಿನ ಮಾಧ್ಯಮಗೋಷ್ಠಿಯ ವಿಷಯಗಳು. ಇನ್ನೊಂದು ಅಂಶವನ್ನು ತಮ್ಮ ಗಮನಕ್ಕಾಗಿ, BENGALURU ನಗರ ಪೊಲೀಸರು ಈ ತಮ್ಮ ಅಧಿಕೃತ ಕಮ್ಯುನಿಕೇಷನ್ಗಾಗಿ, ಸಂವಹನಕ್ಕಾಗಿ ಒಂದು ನಮ್ಮದೇ ಆದಂತಹ ಒಂದು ಪ್ರತ್ಯೇಕ ಮೆಸೇಜಿಂಗ್ ಆ್ಯಪನ್ನು ನಾವು ಅಭಿವೃದ್ಧಿಗೊಳಿಸಿಕೊಂಡಿದ್ದೇವೆ ಮತ್ತು ಅದನ್ನು ಕಾರ್ಯಾರಂಭಕ್ಕೆ ಕೂಡ ತಂದಿದ್ದೀವಿ. ಬಹುಶಃ ಪೊಲೀಸ್ ಇಲಾಖೆಯಲ್ಲಿ ಇದು ಪ್ರಥಮ ಬಾರಿಗೆ ಈ ರೀತಿ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ನಮ್ಮದೇ ಆದಂಥ ಪ್ರತ್ಯೇಕವಾಗಿರ್ತಕ್ಕಂತಹ, ಅದರ್ವೈಸ್ ಈಗ ತಾವೆಲ್ಲ ನೋಡೋ ಹಾಗೆ ಹೆಚ್ಚಿನ ಅಂಶ ಎಲ್ಲ ಕೆಲಸ ಕಾರ್ಯಗಳು ವಾಟ್ಸಪ್ನಲ್ಲೇ ನಡೀತಾ ಇರ್ತವೆ. ವಾಟ್ಸ್ಯಾಪ್ ನಮ್ಮದಲ್ಲ, ವಿದೇಶಿ ಮೂಲದ್ದಾಗಿದ್ದು ಮತ್ತು ಅದರ ಸುರಕ್ಷತೆ ಮತ್ತು ಬೇರೆ ಬೇರೆ ಆಯಾಮಗಳಿಂದ ಅದು ಅಷ್ಟು ಉತ್ತಮ ಅಲ್ಲದೇ ಆಗಿರ್ತಕ್ಕಂಥದ್ದು. ಮತ್ತು ವಾಟ್ಸ್ಯಾಪ್ನಲ್ಲಿ ಎಲ್ಲ ಮೆಸೇಜ್ಗಳು ಎಲ್ಲರಿಂದ ಕೂಡ ಬರೋದ್ರಿಂದ ನಮಗೆ ಈ ರೀತಿ ಏನು ಮೆಸೇಜಿಂಗ್ನಲ್ಲಿ ಕ್ಲಟರ್ ಆಗಿ ಪ್ರಮುಖ ಅಂಶಗಳು ನಮಗೆ ತ್ವರಿತವಾಗಿ ಅದಕ್ಕೆ ರೆಸ್ಪಾಂಡ್ ಮಾಡಲಿಕ್ಕೆ ಕೂಡ ಕಷ್ಟ ಆಗ್ತಾಯಿತ್ತು. ಅದರಿಂದ ನಮ್ಮದೇ ಆದಂಥ ಒಂದು BCP chat ಅಂತಕ್ಕಂಥ ಒಂದು, ಅದಕ್ಕೆ ನಾವೇ ಹೆಸರು ಕೊಟ್ಟಿರ್ತಕ್ಕಂಥದ್ದು BCP chat ಅಂತ ಹೇಳಿ, ಬಂಗಾರಪೇಟೆ ಚಾಟ್ ಅಲ್ಲ, BCP chat. So ಇದನ್ನು ಈಗ ಬಳಕೆ ಮಾಡ್ತಾ ಇದ್ದೀವಿ. ಈಗಾಗಲೇ ಇನ್ಸ್ಪೆಕ್ಟರ್ ದರ್ಜೆಯಿಂದ ಎಲ್ಲ ಮೇಲ್ಗೈ ದರ್ಜೆ ಎಲ್ಲ ಅಧಿಕಾರಿಗಳಿಗೆ ಕೂಡ ಇದನ್ನು ಅವರ ಮೊಬೈಲ್ನಲ್ಲಿ ಅಳವಡಿಸಿಕೊಳ್ಳಲಾಗಿದೆ ಮತ್ತು ಇದರಿಂದಾಗಿ ಎಲ್ಲ ಅಂಶಗಳು ನಮಗೆ ಏಕಕಾಲವಾಗಿ ಎಲ್ಲರೂ ಕೂಡ ತಲುಪಿಸಲಿಕ್ಕೆ, ನೇರವಾಗಿ ಕಾನ್ಫಿಡೆನ್ಷಿಯಲ್ ಆಗಿ ಅವರಿಗೆ ಸಂದೇಶಗಳನ್ನು ರವಾನಿಸ್ತಕ್ಕಂಥದ್ದು, ಪಡೆಯತಕ್ಕಂಥದ್ದು, ಇದಕ್ಕೆಲ್ಲ ಇದರಲ್ಲಿ ಆಸ್ಪದ ಇದೆ. ಜೊತೆಗೆ ಒಂದು ರೋಬಸ್ಟ್ ಸರ್ಚ್ ಇಂಜಿನ್ ಅನ್ನು ಕೂಡ ಇದಕ್ಕೆ ಅಳವಡಿಸಿಕೊಳ್ಳಲಾಗಿದೆ. ಮತ್ತು ಪ್ರಮುಖ ಅಡ್ವಾಂಟೇಜ್ ಇರತಕ್ಕಂಥದ್ದು ಡೆಸಿಗ್ನೇಷನ್ ಬೇಸ್ಡ್ ಎಲ್ರಿಗೂ ಕೂಡ ಇದರಲ್ಲಿ ರೋಲ್ಗಳನ್ನು ಅಸೈನ್ ಮಾಡಿ ಅವರಿಗೆ ಈ ಮೊಬೈಲ್ಗಳ ಈ ಆ್ಯಪನ್ನು ಅಳವಡಿಸಿಕೊಳ್ಳಲಾಗಿದೆ. ಮತ್ತು ಇದರಲ್ಲಿ ಹಿಸ್ಟಾರಿಕಲ್ ಡಾಟಾ ಕೂಡ ಒಬ್ಬರು ಬದಲಾದ ಮೇಲೂ ಕೂಡ ಹಿಂದೆ ಆಗಿರ್ತಕ್ಕಂಥ ಏನಾದರೂ ದಾಖಲಾತಿಗಳು ಅಥವಾ ವಿಷಯಗಳು ಗೊತ್ತಾಗಬೇಕು ಅಂದರೆ ಅದಕ್ಕೂ ಕೂಡ ಇದರಲ್ಲಿ ಅವಕಾಶ ಇದೆ. ಜೊತೆಗೆ ಬ್ರಾಡ್ಕಾಸ್ಟ್ ಅಂತ ಒಂದು ಫೀಚರನ್ನು ಮಾಡಿದ್ದು, ಅಲ್ಲಿ ಎಲ್ಲ ಅಧಿಕಾರಿ ಸಿಬ್ಬಂದಿಗಳಿಗೆ ಏಕರೂಪವಾಗಿ ಮತ್ತು ತ್ವರಿತವಾಗಿ ಎಲ್ಲ ಮಾಹಿತಿಗಳನ್ನು, ಅಂದರೆ ಮಾಧ್ಯಮದ ಮಾಹಿತಿಗಳಿರ್ಬೋದು, ದೈನಂದಿನ ಅಪರಾಧ ವರದಿಗಳಿರ್ಬೋದು, ದೈನಂದಿನ ಪರಿಸ್ಥಿತಿ ವರದಿಗಳು, DSR ಅಂತ ನಾವೇನು ಹೇಳ್ತೀವಿ, ಈ ರೀತಿ ಎಲ್ಲ ರೀತಿಯ ಮಾಹಿತಿಗಳನ್ನು ಇದರಲ್ಲಿ ಹಂಚಿಕೊಳ್ಳಲಿಕ್ಕೆ ನಮಗೆ ಇದು ಸಹಾಯವನ್ನು ಮಾಡ್ತದೆ.
ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಥವಾ ಪಬ್ಲಿಕ್ ಆಫೀಸ್.
ಓನ್ಲಿ ನಮ್ಮ ಅನುಕೂಲಕ್ಕಾಗಿ ಮಾತ್ರ. ನಿಮಗೆ ವಾಟ್ಸ್ಯಾಪ್ ಇದೆಯಲ್ಲ,
ಏನಿಲ್ಲ ಸರ್, DCR DSR ಎರಡು ಕೊಟ್ಟರೆ ಸಾಕು.
ವಾಟ್ಸ್ಯಾಪ್ ಯೂನಿವರ್ಸಿಟಿ ಇದ್ದೇ ಇದೆ ಅಲ್ರಿ.
ಇಲ್ಲ, ಪಾರ್ಕಿಂಗ್ ವ್ಯವಸ್ಥೆ ಹೇಳಿದ್ರೆ
ಯಾವ ಪಾರ್ಕಿಂಗ್ ವ್ಯವಸ್ಥೆ?
ಹೊರಗಡೆ
ಹಾಂ, ಹೇಳಿದ್ನಲ್ಲ ಲಾಸ್ಟ್ ಟೈಮ್, ಆಗಿಲ್ವಾ?
ಆಗಿಲ್ಲ ಸರ್.
ಇಲ್ಲಿ ಹಿಂದ್ಗಡೆ ಅಲ್ವಾ ಮಾತಾಡ್ತೀವಿ.
ನಾವು ಪಾರ್ಕಿಂಗ್ ಹಾಕಿದ್ರೆ ಅಲ್ಲಿ ಇವರು
ಸರಿ ಇದೆ, will provide. ಯಾವ್ದು ಮಾಡ್ರಿ? ಬಾಣಸದ ಬೆಳಗ್ಗೆ 4 ಗಂಟೆ ಆಗಿರೋದು ಕೊಡ್ತಾರೆ.
ಕೊಟ್ಬಿಡಿ ಸರ್,
ಬಾಣಸ್ವಾಡಿದ್ ಕೊಡಿ ಆಮೇಲೆ.
ಕಲಾಯವನಿ ಅಂತ ಲೇಟ್ ಆಗಿದೆ.
ಆಮೇಲೆ ಕೊಡಿ, ಡೀಟೇಲ್ಸ್ ಕೊಟ್ಟು.
ಒಂಚೂರು ಇಂಗ್ಲೀಷಲ್ಲಿ ಒಂದು ಎರಡು ಇಶ್ಯೂ, ಒಂದು ಡ್ರಗ್, ಇನ್ನೊಂದು ಕಬ್ಬನ್ ಪಾರ್ಕ್ ಅಲ್ಲಿ.
ಪೊಲೀಸರಿಗೆ ಯಾರಿಗಾದ್ರು ವಂಚನೆ ಆಯ್ತು ಸರ್ ಜ್ಯೋತಿಷಿಯಿಂದ?
ಕಾಡುಗೋಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಅದು ಮಾಹಿತಿಗಳಿಲ್ಲ, ಅದು ಇದೇನಪ್ಪ
ಅರೆಸ್ಟ್ ಆಗಿದೆ ಸರ್, ಅದು ಅರೆಸ್ಟ್
ಕೊಡ್ತಾರೆ, ಅದನ್ನು ಕೊಡ್ತಾರೆ. ಎಲ್ಲೋ ಹೊರಗಡೆಯಿಂದ, ಗುಲ್ಬರ್ಗಾದಿಂದ ಎಲ್ಲಿಂದ ಒಬ್ಬರನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ದಾರೆ. ಚೀಟಿಂಗ್ ಕೇಸ್ ಯಾವುದಪ್ಪ?
Foreign national.
The anti-narcotics wing of Bangalore City Crime Branch has apprehended a foreign national from Soladevanahalli limits, that is the outskirts of Bangalore city, and recovered from him nearly about 2 kg 580 grams of MDMA crystal in different forms, one in brown and other in white, and one two-wheeler and one iPhone. The accused in this case is from Africa origin, and he has come to India on a business visa, and he was found to be in possession of this narcotic drug. Accordingly, a case has been registered, and there is the involvement of one more foreign national in this one, and police are investigating the case. On 11th May, a person had come to Cubbon Park for a morning walk, and at that time she came in a car and she parked the car on Queens Road bus stop and went for a walk. Subsequently, when she came back, she noticed that her bag containing valuable jewelry and other things was missing. Accordingly, a case was registered in Cubbon Park Police Station, and based on various leads, including CCTV camera footage and other things, the police successfully apprehended the accused in this case on 13th of May from Mahalakshmi Layout in Bangalore City, and recovered all the valuables from the accused. The total worth of these valuables is 22.5 lakhs, and it includes diamond rings and various other Rolex watch and other things. The accused is believed to be a driver, and he was in the vicinity of the Cubbon Park when the lady came and parked the vehicle, and he noticed that she did not lock the car properly, and taking advantage of this situation, he indulged in this crime and took the valuables and went away from there. He is believed to be a driver.
And hence people are advised to not to carry such valuables in their vehicles. If they are carrying, they should take care of the security of these valuables, including keeping it in a dicky or some other place, not to be seen by the others from outside, and also to lock the vehicles properly and park in safe and secure areas. This is our request and advice to all the people of Bangalore. Thank you.
Sir, the University of Hyderabad conducted one survey and it finds that Bengaluru police is the number one police in maintaining law and order, peace and other things. And Bengaluru is the safest city, where Kolkata comes the last. So what is your comment, sir? Will it increase your responsibility?
I have already shared this. This is my this thing only you are <laughs> telling me now. Last week already I have mentioned about it. This is not our study. This is done by University of Hyderabad. We noticed it in a newspaper clipping a few days back, and the University of Hyderabad, some researchers have conducted this study based on their own parameters, and they have come to the conclusion that Bangalore is safest city. And this is a very recent study. Therefore, it is satisfying that the various strategies and the efforts done by Bangalore City Police has been successful in bringing down the crime rate and providing safety and security to all citizens of Bangalore. Be it our Hoysala patrol system, the expansion of CCTV cameras, and also close monitoring of the criminals in Bangalore city seems to have yielded this one. Thank you.
Madam, ನೀವು ಒಂದು ಸ್ವಲ್ಪ ಹಿಂದೆ ಹೋಗಿ, ಸ್ವಲ್ಪ.
ಅವ್ರನ್ನ ಯಾಕಿಂದ ಕಳಿಸ್ತೀರಾ? Okay, next. Next.
ಎಲ್ಲಿದಪ್ಪ? ನೆಕ್ಸ್ಟ್ ಬನ್ನಿ ಬೇಗ. ಇದು ಎಲ್ಲಿದ್ದು? ಯಲಂಕನಾ? Next.
Sir, ಇಬ್ರು ಆ ಕಡೆ ಬನ್ನಿ ಸರ್. ಒಬ್ರಿಗೆ ಸರ್, ಇನ್ಸ್ಪೆಕ್ಟರ್ ಸರ್, ಸ್ವಲ್ಪ ಸರ್ ಈ ಕಡೆ.
Okay, thank you.